Hithakida avarekaalu saaru ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ನಾವು ಇಡ್ತಾ ಇರುವಂಥ ಮಸಾಲೆನ ನೀವು ಮಾಡ್ಕೊಂಡು ತಿಂದರೆ ಅಂತೂ ಒಂದು ಸೌಟ್ ಅನ್ನ ತಿನ್ನೋನು ಅರ್ಧ ಕುಕ್ಕರನ್ನ ತಿಂತಾನೆ. ಅಷ್ಟು ಚೆನ್ನಾಗಿ ಈ ಒಂದು hithakida avarekaalu saaru ಬರುತ್ತೆ. ಇವತ್ತು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಪ್ಯಾನ್ಗೆ ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾದ್ಮೇಲೆ ಒಂದು ಎರಡೇ ಎರಡು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದೀವಿ. 3 ಹಸಿ ಮೆಣಸಿನ್ಕಾಯಿ, ಅರ್ಧ ಇಂಚಷ್ಟು ಚಕ್ಕೆ, ಒಂದು 8ರಿಂದ 10 ಲವಂಗ, ಸ್ವಲ್ಪ ಸೋಂಪು, ಹಾಗೆ 2 ಈರುಳ್ಳಿನ ಈ ಥರ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಇದ್ರ ಜೊತೆಗೆ ಒಂದು ಟೊಮೆಟೊನ ನೋಡಿ ಈ ಥರ ಸ್ಲೈಸ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀವಿ. ಈಗ ಇದಕ್ಕೆ ಒಂದು ಉಂಡೆಯಷ್ಟು ಬೆಳ್ಳುಳ್ಳಿ ಹಾಗೆ 1 ಇಂಚಷ್ಟು ಶುಂಠಿನ ಹಾಕೊಂಡಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕೊಂಡಿದ್ದೀವಿ. ನಾವು ದೊಡ್ಡ ಸ್ಪೂನಲ್ಲಿ ಹಾಕೊಂಡಿದ್ದೀವಿ, ನೀವು 2 ಸ್ಪೂನಷ್ಟು ಧನಿಯಾ ಪುಡಿನ ಹಾಕೋಬೋದು. ಹಾಗೆ 3 ಸ್ಪೂನಷ್ಟು ಖಾರದ ಪುಡಿನ ಹಾಕೊಂಡಿದ್ದೀವಿ. ಈ ಟೈಮಲ್ಲಿ ನಾವು ಸ್ಟವ್ನ ಆರಿಸ್ಕೊಂಡಿದ್ದೀವಿ. ಸ್ಟವ್ನೆಲ್ಲ ಆರಿಸ್ಕೊಂಡಾದ್ಮೇಲೆ 1 ಸ್ಪೂನಷ್ಟು ಕಡಲೆಪಪ್ಪನ ಹಾಕೊಂಡಿದ್ದೀವಿ, 1 ಸ್ಪೂನಷ್ಟು ಗಸಗಸೆ, ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ 1 ಕಪ್ಪಷ್ಟು ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿನ ಹಾಕೊಂಡಿದ್ದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇರೋ ಬಿಸಿಯಲ್ಲೇನೆ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕೊಂಡು ನೋಡಿ ಈ ಥರ ಬೆಣ್ಣೆ ಥರ ರುಬ್ಕೋಬೇಕು. ನೋಡಿ ಚೆನ್ನಾಗಿ ಬಂದಿದೆ. ಈಗ ಇದನ್ನ ಸೈಡ್ಗೆ ಇಟ್ಕೊಂಡು ಒಂದು ಕುಕ್ಕರ್ನ ಇಟ್ಕೊಳ್ಳೋಣ ಒಲೆ ಮೇಲೆ. ಈಗ ಇದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆನ ಹಾಕೊಂಡು ಒಂದು ಈರುಳ್ಳಿನ ಹಾಕೊತಾ ಇದೀವಿ. ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದೀವಿ. ಸ್ವಲ್ಪ ಫ್ರೈ ಆದ್ಮೇಲೆ ನೋಡಿ 1 kgಯಷ್ಟು ಹಿತಕಿದ ಅವರೆಕಾಳನ್ನ ಹಾಕೊಂಡಿದೀವಿ. ಅವರೆಕಾಳು ಹಸಿ ವಾಸನೆ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಧನಿಯಾ ಪುಡಿ ಹಾಕೊಂಡು ಒಂದ್ಸಲಿ ತೊಳ್ಕೊಂಡಿದ್ವಿ. ಧನಿಯಾ ಪುಡಿ ಅಥವಾ ರಾಗಿ ಹಸಿಟ್ಟು ಹಾಕೊಂಡಾಗ ಆ ಅವರೆಕಾಳಲ್ಲಿರುವಂಥ ಒಂದು ಸ್ಮೆಲ್ಲು, ಹಸಿ ಸ್ಮೆಲ್ಲು ಹೊರಟೋಗುತ್ತೆ, ತುಂಬಾನೇ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀವಿ. ಮಿಕ್ಸಿ ತೊಳೆದಿಟ್ಕೊಂಡಿರೋಂಥ ನೀರನ್ನು ಹಾಕೊಂಡಿದೀವಿ. ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಂಡು ಒಂದು ಕುದಿ ಬರಬೇಕು. ಕುದಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಇದು ಕುದಿಯೋಕೆ ಶುರುವಾಯಿತು. ಈಗ ಇದಕ್ಕೆ ಕುಕ್ಕರ್ನ ಮುಚ್ಚಿಟ್ಟು ಒಂದು ವಿಷಲ್ನ ಕೂಗಿಸ್ಕೋಬೇಕು. ಒಂದು ವಿಷಲ್ ಕೂಗಿಸಿದ್ರೆ ಸಾಕು. ನೋಡಿ, ಕುಕ್ಕರ್ ತೆಗಿಯೋಕ್ಕೂ ಮುಂಚೆ ಸ್ವಲ್ಪ ವಿಷಲ್ನ ತೆಗೆದುಬಿಟ್ಟು ಯಾವತ್ತೂ ಕುಕ್ಕರ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ತುಂಬಾನೇ ಒಳ್ಳೆ ಸ್ಮೆಲ್ ಕೂಡ ಬರ್ತಿತ್ತು, ತುಂಬಾನೇ ಚೆನ್ನಾಗಿತ್ತು ಈ ಒಂದು ಸಾರು. ಮುದ್ದೆಗಂತೂ ತುಂಬಾನೇ ಒಳ್ಳೆ ಕಾಂಬಿನೇಷನ್ನು. ಒಂದು ಮುದ್ದೆ ತಿನ್ನೋರು ಎರಡು ತಿಂತಾರೆ, ಹಾಗೆ ಒಂದೇ ಒಂದು ಸೌಟ್ ತಿನ್ನುವಂಥವ್ರು ಅನ್ನನ ಒಂದು ಅರ್ಧ ಕುಕ್ಕರೇ ತಿಂತಾರೆ. ಆ ಥರ ಅಷ್ಟು ತುಂಬಾನೇ ಚೆನ್ನಾಗಿರುತ್ತೆ ಇದು. ಅವರೆಕಾಳು ಸೀಸನ್ ಬೇರೆ, ವರ್ಷಕ್ಕೆ ಒಂದೇ ಸಲ ಬರೋದು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸಾರುಗಳನ್ನ ಮಾಡಿಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ರುಚಿ ಕೊಡುತ್ತೆ ಬಾಯಿಗೆ. ವರ್ಷಕ್ಕೆ ಒಂದ್ಸಲಿ ಸಿಗುವಂಥ ಈ ಅವರೆಕಾಳನ್ನ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ಲಿ ಅನ್ನೋ ಒಂದು ಆಸೆ ನಮ್ದು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.